ನಮಸ್ಕಾರ, Sanatana Maarga ವಾಸ್ತು ವಿಚಾರಗಳಿಗೆ ಸ್ವಾಗತ. ಆಯ ಲೆಕ್ಕಾಚಾರವನ್ನು ಮಾಡುವುದರ ಕೆಲವು ಸೂತ್ರಗಳನ್ನು ನೋಡೋಣ. ಯಾವುದೇ ಒಂದು ಮನೆಯನ್ನು ನಿರ್ಮಿಸುವ ಮುಂಚೆ ಆ ಮನೆಯ ಆಯಾದಿ ಲೆಕ್ಕಾಚಾರಗಳನ್ನು ಮಾಡಿದ ನಂತರವೇ ಮುಂದುವರಿಯಬೇಕಾಗುತ್ತದೆ. ಆಯದಲ್ಲಿ ಪ್ರಮುಖವಾಗಿ 4 ವಿಚಾರಗಳನ್ನು ಪರಿಗಣಿಸುತ್ತೇವೆ. ಮೊದಲನೆಯದು ಆಯ, ಎರಡನೆಯದು ಧನವರ್ಗ, ಮೂರನೆಯದು ಋಣವರ್ಗ, ನಾಲ್ಕನೆಯದು ಆಯುವರ್ಗ. ಈ 4 ವಿಚಾರಗಳು ಅತ್ಯುತ್ತಮವಾಗಿ ಬಂದರೆ ಆ ಒಂದು ಆಯವನ್ನು ಪರಿಗಣಿಸಬಹುದು. ಆಯವನ್ನು ಮನೆಗೆ ಮುಖ್ಯ ದ್ವಾರ ಇಡುವಂತಹ ದಿಕ್ಕಿಗೆ ಅನುಗುಣವಾಗಿ ಮತ್ತು ನಿವೇಶನಕ್ಕೆ ಬರುವಂತಹ ರಸ್ತೆಗೆ ಅನುಗುಣವಾಗಿ ಮತ್ತು ಆ ನಿವೇಶನದಲ್ಲಿ ವಾಸಿಸುವವರು ಮಾಡುವಂತಹ ವೃತ್ತಿಗೆ ಅನುಗುಣವಾಗಿ ನಿರ್ಧರಿಸಬೇಕಾಗುತ್ತದೆ. ಉದಾಹರಣೆಗೆ dwajaya. ಈ ಧ್ವಜಾಯವು ಪೂರ್ವ ದಿಕ್ಕಿಗೆ ಸಂಬಂಧಿಸಿದ ಆಯವಾಗಿದೆ. ಪೂರ್ವ ದಿಕ್ಕಿಗೆ ರಸ್ತೆ ಬರುವಂತಹ ನಿವೇಶನಗಳಿಗೆ, ಪೂರ್ವ ದಿಕ್ಕಿಗೆ ಮುಖ್ಯ ದ್ವಾರವನ್ನು ಇಡುವಂತಹ ಮನೆಗಳಿಗೆ, ಆಧ್ಯಾತ್ಮಿಕ ಹಿನ್ನೆಲೆ ಉಳ್ಳ ವೃತ್ತಿಯಲ್ಲಿರುವವರು ಈ ಆಯವನ್ನು ಇಡಬಹುದಾಗಿದೆ. ಇನ್ನು ಆಯ ಲೆಕ್ಕಾಚಾರ ಮಾಡುವುದು ಹೇಗೆ ಎನ್ನುವುದನ್ನು ನೋಡೋಣ. ಆಯ ಅಂದರೆ ಉದ್ದ ಮತ್ತು ಅಗಲಗಳನ್ನು ಗುಣಿಸಿದಾಗ ಬರುವಂತಹ ಕ್ಷೇತ್ರಫಲಕ್ಕೆ 9ರಿಂದ ಗುಣಿಸಿ 8ರಿಂದ ಭಾಗಿಸಿದಾಗ ಉಳಿಯುವಂತಹ ಶೇಷವೇ ಆಯವನ್ನು ತಿಳಿಸುತ್ತದೆ. ಶೇಷ 1 ಉಳಿದರೆ dwajaya, 3 ಉಳಿದರೆ simhaya, 5 ಉಳಿದರೆ Vrishabaya, 7 ಉಳಿದರೆ ಗಜಾಯವಾಗುತ್ತದೆ. ಇನ್ನು ಧನವರ್ಗದ ಲೆಕ್ಕಾಚಾರ. ಉದ್ದ ಮತ್ತು ಅಗಲಗಳನ್ನು ಗುಣಿಸಿದಾಗ ಬರುವಂತಹ ಕ್ಷೇತ್ರಫಲಕ್ಕೆ 8ರಿಂದ ಗುಣಿಸಿ 12ರಿಂದ ಭಾಗಿಸಿದಾಗ ಉಳಿಯುವಂತಹ ಶೇಷವು ಧನವರ್ಗವನ್ನು ಸೂಚಿಸುತ್ತದೆ. ಋಣವರ್ಗ. ಉದ್ದ ಮತ್ತು ಅಗಲವನ್ನು ಗುಣಿಸಿದಾಗ ಬರುವಂತಹ ಕ್ಷೇತ್ರಫಲಕ್ಕೆ 3ರಿಂದ ಗುಣಿಸಿ 8ರಿಂದ ಭಾಗಿಸಿದಾಗ ಉಳಿಯುವಂತಹ ಶೇಷವು ಋಣವರ್ಗವನ್ನು ಸೂಚಿಸುತ್ತದೆ. ಆಯುವರ್ಗ. ಉದ್ದ ಮತ್ತು ಅಗಲಗಳನ್ನು ಗುಣಿಸಿದಾಗ ಬರುವಂತಹ ಕ್ಷೇತ್ರಫಲಕ್ಕೆ 9ರಿಂದ ಗುಣಿಸಿ 120ರಿಂದ ಭಾಗಿಸಿದಾಗ ಉಳಿಯುವಂತಹ ಶೇಷವು ಆಯುವರ್ಗವನ್ನು ಸೂಚಿಸುತ್ತದೆ. ಮನೆಯನ್ನು ನಿರ್ಮಿಸುವ ಮುಂಚೆ ಈ 4 ವಿಚಾರಗಳಲ್ಲಿನ ಲೆಕ್ಕಾಚಾರವು ಉತ್ತಮವಾಗಿ ಬಂದರೆ ಮನೆ ಕಟ್ಟಲು ಉತ್ತಮವಾಗಿರುತ್ತದೆ. ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದು ಆಯವನ್ನು ಯಾವ ರೀತಿ ಲೆಕ್ಕಾಚಾರ ಮಾಡುವುದು ಎನ್ನುವುದನ್ನು ತಿಳ್ಕೊಳ್ಳೋಣ. ಶಕ್ತಿ ಸಮತೋಲನದ ವಾಸ್ತು ಆಯ ನಕ್ಷೆಗಾಗಿ ಹಿಂದೆ ಸನಾತನ ವಾಸ್ತು ಮಾರ್ಗವನ್ನು ಸಂಪರ್ಕಿಸಿ. ಶುಭವಾಗಲಿ. ನಮಸ್ಕಾರ.